ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಭಾನಮ್ಮ.
ಎಲ್ಲರಿಗೆ ಮತ್ತೊಮ್ಮೆ ಎಲ್ಲಾ ಜಿಲ್ಲಾ ಪದಾಧಿಕಾರಿ ಗಂಗಾಧರ್, ದಯವಿಟ್ಟು ತಾವು ನೀವು ಯಾರು ಎದ್ದೆ ಹೋಗ್ಬೇಡಿ, ನೀವು ಕೂತ್ಕೊಳ್ಳಿ. ಅಲ್ಲಿ ಯಾರು ಯಾರು ಹೇಳ್ಬೇಡ್ರಿ.
ಸಮಾನತೆ ಸಂಕೇತ, ಬಲದ ಸಂಕೇತ, ನಾವೆಲ್ಲರೂ ಇದ್ದೇವೆ ಅಂತಕ್ಕಂಥ ಸಂದೇಶ. ಸತ್ವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ನಡಿಗೆ ಎತ್ತರೆತ್ತರಕ್ಕೆ ಏರಲಿ, ಎತ್ತರೆತ್ತರಕ್ಕೆ ಏರಲಿ, ಎತ್ತರೆತ್ತರಕ್ಕೆ ಏರಲಿ.
ದಯವಿಟ್ಟು ಎಲ್ಲರಿಗೂ ಗೌರವ ಅರ್ಪಣೆಗಳನ್ನು ನೀಡಬೇಕಂತ.
ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ಪಾದಗಳಿಗೆ ಹಾಗೂ ಬಸವಾದಿ ಶರಣರ ಪಾದಗಳಿಗೆ, ಜಗತ್ತಿನ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ, ಅವ್ವ ರಮಾಬಾಯಿಯವರ ಪಾದಗಳಿಗೆ, ಮತ್ತೊಬ್ಬ ಅಕ್ಷರದ ಅವ್ವ ಸಾವಿತ್ರಿ ಬಾಪುಲೆಯವರ ಪಾದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಈ ವೇದಿಕೆ ಮುಖಾಂತರ ಸಲ್ಲಿಸ್ತಾ ಇದ್ದೇನೆ. ಇದು ಯಾರ ಕಾರ್ಯಕ್ರಮ? ಇದು ಯಾರ ಕಾರ್ಯಕ್ರಮ? ಇದು ಯಾರ ಕಾರ್ಯಕ್ರಮ? ಇದು ಯಾರ ಕಾರ್ಯಕ್ರಮ? ಹೊಟ್ಟೆ ಹಸಿವಾಗ್ಯದ? ನನಗೆ ತುಂಬಾ ಖುಷಿಯಾದ ಒಂದು ವಿಷಯ ಏನಂತ ಹೇಳಿದ್ರೆ, ಇದ ವೇದಿಕೆ ಮೇಲೆ ಒಂದು 10 ಪ್ರೋಗ್ರಾಮಿಗೆ ನಾನು ಅಟೆಂಡ್ ಆಗಿದ್ದೀನಿ. ಅವಾಗ ಆಗ್ಲಾರ್ದ ಸಂತೋಷ ನನಗೆ ಇವಾಗ ಆಗೈತೆ ಅಂತ ಹೇಳಿದ್ರ, ಈ ಸಭಾಂಗಣದ 0.75% ಜನ ನಾವು ಹೆಣ್ಮಕ್ಳು ಕುತ್ಕೊಂಡಿದ್ದೇವೆ ಕಣ್ರಪ್ಪ. ಅಲ್ಲಿ ಹೆಣ್ಮಕ್ಳು, ಅಲ್ಲಿ ಹೆಣ್ಮಕ್ಳು, ಇಲ್ಲಿ ಹೆಣ್ಮಕ್ಳು, ಈ ಲೈನ್ ಪೂರಾ ಹೆಣ್ಮಕ್ಳು, ಇಲ್ಲಿ ಹೆಣ್ಮಕ್ಳು, ಇಲ್ಲಿ ಹೆಣ್ಮಕ್ಳು. ಈ 90% ಜನ ಇವತ್ತಿನ ಕಾರ್ಯಕ್ರಮದ ಹೆಣ್ಮಕ್ಳ ಪ್ರತಿನಿಧಿ ನಾನಿಲ್ಲಿ ಮಾತನಾಡ್ತಾ ಇದ್ದೇನೆ. ಹೆಣ್ಣು ಮಕ್ಕಳ ಮಾತಂದ್ರೆ ಯಾರು ಹೀಗ್ ಮಾಡ್ತಿದ್ರಲ್ಲ, ಹೆಣ್ಣು ಮಕ್ಕಳ ವಿಚಾರ ವ್ಯಕ್ತಪಡಿಸುವಿಕೆ ಅಂದ್ರೆ ಯಾರು ಹೀಗ್ ಮಾಡ್ತಿದ್ರಲ್ಲ, ಹೆಣ್ಣು ಮಕ್ಕಳ ಧ್ವನಿ ಅಂದ್ರೆ ಯಾರು ಹೀಗ್ ಮಾಡ್ತಿದ್ರಲ್ಲ, ಇವತ್ತು ಅವರಿಗೆ ದಶ ದಿಕ್ಕುಗಳಲ್ಲಿ ವ್ಯಾಪಿಸಬೇಕು. ಅಂದು 500 ಜನ ಮಹಾರ್ ಗಂಡು ಮಕ್ಕಳು, ಅಂದು 500 ಜನ ಮಹಾರ್ ಗಂಡು ಮಕ್ಕಳು 30,000 ಜನರ ರುಂಡವನ್ನ ಹಾರಿಸಿದ್ರು.
ಆದ್ರೆ ಇಂದು 5,000ಕ್ಕೂ ಹೆಚ್ಚು ಜನ ಹೆಣ್ಣು ಮಕ್ಕಳು ಅಸ್ಪೃಶ್ಯತೆ, ಅಸಮಾನತೆ ವಿರುದ್ಧ ತೊಡೆ ತೊಡೆ ತಟ್ಟಲಿಕ್ಕೆ ಸಿದ್ಧರಾಗಿ ನಿಂತ್ಕೊಂಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಹೆಣ್ಣು ಮಕ್ಕಳ ಪ್ರತಿನಿಧಿ ನಾನೊಬ್ಬ ಇಲ್ಲಿ ಮಾತಾಡ್ತಾ ಇದ್ದೇನೆ. ಹೀಗಾಗಿ ತಾವು ಎಷ್ಟು ತಾಳ್ಮೆಯಿಂದ ಇರ್ತೀರಾ. ಇವತ್ತು ಹೆಣ್ಣು ಮಕ್ಕಳ ಪರವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಐತಿಹಾಸಿಕದ ಸಂದರ್ಭಗಳನ್ನ ಈ ವೇದಿಕೆ ಮುಖಾಂತರ ನಾವು ಈ ಸಮಾಜಕ್ಕೆ ತಲುಪತಕ್ಕಂತ ಕೆಲಸವನ್ನ ಮಾಡೋಣ. ತಮ್ಗೆಲ್ರಿಗೂ ಗೊತ್ತಿರ್ಲಿ, ಯಾರು ಯಾರನ್ನ ತುಳಿಲಿಕ್ಕೆ ಹೊರಟಿದ್ರು, ಯಾರು ಯಾರನ್ನ ಮಣ್ಣು ಮಾಡ್ಲಿಕ್ಕೆ ಹೊರಟಿದ್ರು, ಯಾರು ಯಾರನ್ನ ಸಮಾಧಿಯನ್ನ ಕಟ್ಟಲಿಕ್ಕೆ ಹೊರಟಿದ್ರು, ಬಹುಶಃ ಅವ್ರಿಗೆ ಗೊತ್ತಿಲ್ಲ ನಾನು ಸಂಜೀವಣ್ಣ ಭೂಮಿಗೆ ಬಿದ್ದ ಬೀಜಗಳಂತಂದು ಹೇಳಿ ಅವರಿಗೆ ಗೊತ್ತಿರ್ಲಿಕ್ಕಿಲ್ಲ. ನೀವು ಎಷ್ಟೇ ನಮ್ಮ ತಲೆಯನ್ನ ಕಡಿದ್ರು ಕೂಡ ನಾವು ಮತ್ತೆ ಚಿಗುರ್ತಾನೆ ಇರ್ತೀವಿ. ಬಹುಶಃ ನಮ್ಮ ಹಿತಶತ್ರುಗಳಿಗೆ ನಮ್ಮ ಸಂದೇಶ, ನಮ್ಮ ಉತ್ತರ ಅಂತ ಹೇಳಿದ್ರೆ ಅದು ಕಡಿ ಬಡಿ ಹೊಡಿ ಅಂತಂದಲ್ಲ, ನಾವು ಸೈದ್ಧಾಂತಿಕವಾಗಿ ಅವರಿಗೆ ಸ್ಪಷ್ಟವಾಗಿ ಉತ್ತರಗಳನ್ನ ಕೊಡ್ತಾ ಇದ್ದೇವೆ ಸ್ನೇಹಿತರೆ. ನಮ್ಮ ಕೆಲಸಗಳ ಮುಖಾಂತರ ನಾವು ಅವರಿಗೆ ಉತ್ತರವನ್ನ ಇವತ್ತು ಕೊಡ್ಲಿಕ್ಕೆ ಹೊರಟಿದ್ದೇವೆ. ಹೀಗಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಗಂಭೀರವಾಗಿರ್ತಕ್ಕಂಥದ್ದು, ಬಹಳ ಆಲೋಚನೆ ಮಾಡ್ತಕ್ಕಂಥದ್ದು, ಬಹಳ ವಿಶೇಷ ಮತ್ತೆ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ನೀವು ಇವತ್ತೆಲ್ಲ ಹಾಜರಾಗಿದ್ದೇವೆ. ಈ ವೇದಿಕೆ ಮೇಲೆ ಇವತ್ತು ನಾವು ನಿಂತ್ಕೊಳ್ಳಿಕ್ಕೆ ಅನೇಕ ಮಹನೀಯರ ಕಾರಣ ಇದ್ದಾರೆ. ಅದರಲ್ಲಿ ಮೊಟ್ಟ ಮೊದಲಿಟ್ಟು ನಾವು ಯಾರನ್ನಾದ್ರೂ ನೆನೆಸ್ಕೊಳ್ತೇವೆ ಅಂತ ಹೇಳಿದ್ರೆ ಅದು ತಂದೆ ಡಾಕ್ಟರ್ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮಾತ್ರ ನಾವು ನೆನೆಸ್ಕೊಳ್ಳಿಕ್ಕೆ ಸಾಧ್ಯ. ಆದ್ರೆ ನಾನು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು, ನನ್ನ ಕ್ರಾಂತಿಕಾರಿ ಮಾತುಗಳನ್ನ ಆಡೋದಕ್ಕಿಂತ ಮೊದಲು ಒಬ್ಬರಿಗೆ ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದನ ಈ ವೇದಿಕೆ ಮುಖಾಂತರ ನಾನು ಹೇಳಬೇಕಾಗಿದೆ. ಒಂದು ಮುಖ್ಯವಾಗಿ ವಿಜಯಪುರ ಜಿಲ್ಲೆಯ ಸಂಚಾಲಕರು ಯಾರಿದ್ದಾರೆ? ಯಾರು? ವಿಜಯ್ ಕುಮಾರ್ ಅರಕೇರಿ ಎಲ್ಲಿದ್ದೀರಿ? ವಿಜಯ್ ಕುಮಾರ್ ಬನ್ನಿ. ವಿಜಯಪುರ ಜಿಲ್ಲೆಯ ಸಂಚಾಲಕರು, ಹಾಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ಸನ್ಮಾನ್ಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ನನ್ನ ತಂದೆಯವರಾಗಿರ್ತಕ್ಕಂತಹ ಸನ್ಮಾನ್ಯ ಜಿ.ಎನ್. ವೆಂಕಟೇಶಣ್ಣನವರು. ಬೆಂಗಳೂರಲ್ಲಿ ವಿಜಯಪುರ ಎಲ್ರಿ, ಬೆಂಗಳೂರಲ್ಲಿ ವಿಜಯಪುರ.
ಆದ್ರೆ ವಿಜಯಪುರದಲ್ಲಿ ಸಂವಿಧಾನದ ಗಾಳಿಯನ್ನ ಬೀಸಲಿಕ್ಕೆ ಇಷ್ಟು ಜನರನ್ನ ಕರ್ಕೊಂಡ್ಬಂದು ಹಿಡಿದಿಟ್ಕೊಂಡು ಕುಂದಿರಿಸಿದಾರಲ್ಲ, ಅದಕ್ಕೆ ನಾವು ಅವ್ರಿಗೊಂದು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದವನ್ನ ಈ ವೇದಿಕೆ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೇವೆ. ಯಾರ್ಯಾರನ್ನು ಕರ್ಕೊಂಬಂದ್ ಕಾರ್ಯಕ್ರಮಕ್ಕೆ ಕುಂದಿರಿಸೋದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಒಬ್ಬ ಹೆಣ್ಣು ಮಗಳು ಮನಸ್ಸನ್ನ ಮಾಡಿದರೆ, ಒಬ್ಬ ಹೆಣ್ಣು ಮಗಳು ಮನಸ್ಸನ್ನ ಮಾಡಿದರೆ ಇಡೀ ದೇಶವನ್ನಲ್ಲ ಇಡೀ ಜಗತ್ತನ್ನೇ ಬದಲಾವಣೆ ಮಾಡ್ತಕ್ಕಂತ ಅತಿ ದೊಡ್ಡ ಶಕ್ತಿ ಆಕೆಯ ಅಂತರಾಳದಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳಿ. ಇಷ್ಟು ಜನ ಹೆಣ್ಮಕ್ಳನ್ನ ಕರ್ಕೊಂಡ್ಬಂದು ಕುಂದಿರ್ತಿದ್ದೀರಲ್ಲ, ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಮಹಿಳೆಯರು ಭಾಗಿಯಾಗದೇ ಇರುವ ಸಂಘಟನೆ ಅದು ಸಂಘಟನೆಯೇ ಅಲ್ಲ. ಮಹಿಳೆಯರು ಪಾಲ್ಗೊಳ್ಳದೇ ಇರುವ ಚಳವಳಿ, ಮಹಿಳೆಯರು ಭಾಗಿಯಾಗದೇ ಇರುವ ಹೋರಾಟ, ಮಹಿಳೆಯರು ಸರಿ ಸಮಾನವಾಗಿ ಕುಳಿತುಕೊಳ್ಳದೆ ಇರುವ ವೇದಿಕೆ ಅದು ಕಾರ್ಯಕ್ರಮನೇ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದ್ರೆ ಇವತ್ತು ಬಾಬಾ ಸಾಹೇಬರ ಆಶಯದಂತೆ ಬಹುತೇಕ ಜನ ಹೆಣ್ಮಕ್ಳು ಈ ಕಾರ್ಯಕ್ರಮದ ಭಾಗವಾಗಿದ್ದಾರೆ. ಬಹುತೇಕ ಜನ ಹೆಣ್ಮಕ್ಳು ಇಷ್ಟು ಜನ ಗಂಡಸರ ಸರಿ ಸಮಾನವಾಗಿ ಕುತ್ಕೊಂಡಿದ್ದಾರೆ. ಈ ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಯಶಸ್ವಿ ಆಗ್ತಾ ಇದೆ ಸ್ನೇಹಿತರೆ. ಅದಕ್ಕೆ ಹೀಗಾಗಿ ನಮ್ಮ ಕಾರ್ಯಕ್ರಮವನ್ನ ನಾವು ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಡ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಶಿಸ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಬದ್ಧತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಘನತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಹೇಳಿದ್ರೆ ಗೌರವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಗಾಂಭೀರ್ಯ. ಯಾವ ವೇದಿಕೆಯಲ್ಲಿ ಘನತೆ ಇಲ್ಲ, ಯಾವ ವೇದಿಕೆಯಲ್ಲಿ ಗಾಂಭೀರ್ಯ ಇಲ್ಲ, ಯಾವ ವೇದಿಕೆಯ ಕಾರ್ಯಕ್ರಮದಲ್ಲಿ ಶಿಸ್ತಿಲ್ಲ, ಅದನ್ನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳ ಕಾರ್ಯಕ್ರಮ ಅಂತ ಹೇಳಿ ಕರೀಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಮುಖ್ಯವಾಗಿ ಬೇಕಾಗಿರೋದು ಶಿಸ್ತು. ಶತಮಾನಗಳಿಂದ ನಮ್ಮನ್ನು ತುಳಿತಾ ಬಂದಿರತಕ್ಕಂತಹ ಕಿವಿಗಳಿಗೆ ಇವತ್ತಿನ ಸಂದೇಶ ಹೋಗಬೇಕಾಗಿದೆ. ಮನುಸ್ಮೃತಿಯ ಆರಾಧಕರಿಗೆ ಇವತ್ತಿನ ಸಂದೇಶ ಹೋಗಬೇಕಾಗಿದೆ. ಹೆಣ್ಣನ್ನ ಕೇವಲ ಭೋಗದ ವಸ್ತು ಅಂತ ಹೇಳಿ ಕರೆದಿರ್ತಕ್ಕಂತಹ ಮನೋವ್ಯಾಧಿಗಳಿಗೆ ಇವತ್ತಿನ ಸಂದೇಶ ಹೋಗಬೇಕಾಗಿದೆ. ಅಥವಾ ನಾಲ್ಕಾರು ಜನ ಸೇರ್ಕೊಂಡು ಒಬ್ಬ ಹೆಣ್ಮಗಳನ್ನ ಅಪಪ್ರಚಾರ ಮಾಡಿ ಮುಗಿಸಬಹುದು ಅಂತ ಹೇಳಿ ಯಾರು ತೊಡೆ ತಟ್ಟಿ ನಿಂತ್ಕೊಂಡಿದಾರಲ್ಲ, ಅವ್ರಿಗೆ ಇವತ್ತಿನ ಈ ಕಾರ್ಯಕ್ರಮದ ಸಂದೇಶ ಹೋಗಬೇಕಾಗಿದೆ. ನಾಲ್ಕಾರು ಜನ ಅಲ್ಲ, 46 ಲಕ್ಷ ಜನ ಗಂಡಸರು ಸೇರಿದ್ರು ಹೆಣ್ಮಕ್ಳನ್ನ ಬಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು.
ಇವತ್ತು ಜನವರಿ 1 ವಿಜಯೋತ್ಸವ ಕೋರೆಗಾಂವ್ ಯುದ್ಧ ಏನು ಜನವರಿ 1ಗೆ ಎಲ್ಲ ಜಿಲ್ಲೆಗಳಿಂದ ನಾವು ಕೋರೆಗಾಂವ್ ಇದ್ರಿಗೆ ಹೋಗೋದ್ರಿಂದ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ 28ನೇ ತಾರೀಕು ಇವತ್ತು ಮಾಡ್ಬೇಕಂತೇಳಿ ಸುಮಾರು ಒಂದು ತಿಂಗಳಿಂದ ಒಂದು ಸಿದ್ಧತೆ ಮಾಡಿ ಎಲ್ಲ ನಮ್ಮ ವಿಜಯಪುರದ ಜಿಲ್ಲಾ ಸಂಚಾಲಕರು, ಸಂಘಟನೆ ಸಂಚಾಲಕರು, ತಾಲೂಕು, ಸ್ಟೇಟು ಎಲ್ಲ ಅವರು ಇದ್ರಿಗೆ ಭಾಗವಹಿಸಿದ್ದಾರೆ. ಏನಿವತ್ತು ವಿಜಯಪುರದಲ್ಲಿ ನಾವು ಕಾರ್ಯಕ್ರಮನ ಇವತ್ತಿನ ಏನು ಮಾಡಿದ್ದೀರಿ, ಆ ಕಾರ್ಯಕ್ರಮ ಮುಂದೆ ದಿನಗಳಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಮಾಡ್ಬೇಕಂತೇಳಿ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ತೀರ್ಮಾನಗಳು ಹಾಕೊಂಡಿದೆ. ಯಾಕಂದರೆ ಮುಂದಿನ ದಿನದಲ್ಲಿ ಸಾವಿತ್ರಿ ಬಾಪುಲೆ 3ನೇ ತಾರೀಕು ಹುಟ್ಟಿದ್ದಹಬ್ಬ ಅಂದರೆ ನಮ್ಗೆ ಇಡೀ ಭಾರತ ದೇಶದ ವಿದ್ಯೆ ತಂದುಕೊಟ್ಟಿದ್ದ ದೇವತೆ. ಆ ದೇವತೆನ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ಬೇಕಂತೇಳಿ ನಾವು ಆಗಲಿ ಮಾತಾಡಿದ್ದೀರಿ. ಎಲ್ಲ 3ನೇ ತಾರೀಕು ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಹೋಗಿ ಅವ್ರಿಗೆ ಲಾಡು, ಚಾಕ್ಲೇಟು, ಬುಕ್ಸು ಕೊಡ್ಬೇಕಂತೇಳಿ ನಾವು ತೀರ್ಮಾನಗಳು ಹಾಕೊಂಡಿದ್ದೀರಿ. ಇವತ್ತು ನಾವು ಸುಮಾರು ಬುಕ್ಸ್ಗಳು ಕೊಟ್ಟಿದ್ದೀವಿ. ಇಲ್ಲಿ ಸುಮಾರು 300 ಮಕ್ಕಳಿಗೆ ಬ್ಯಾಗು, ಬುಕ್ಸು ವಿತರಣೆ ಊಟ ಆದ ನಂತರ ಅಂತೇಳಿ ಮಕ್ಕಳು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಮುಂದೆ ಒಂದು 10-15 ನಿಮಿಷದಲ್ಲಿ ಅವ್ರಿಗೂ ಮಕ್ಕಳಿಗೆ ಬುಕ್ಸು, ಬ್ಯಾಗ್ ಎಲ್ಲ ಕೊಡ್ತಾಯಿದ್ದೀರಿ. ಏಪ್ರಿಲ್ 14ನೇ ತಾರೀಕು ಬಾಬಾ ಸಾಹೇಬ್ರು ಹುಟ್ಟಿತ್ತು. ಯಾಕಂದ್ರೆ ಅವ್ರು ಹುಟ್ಟಿಲ್ಲ ಅಂದರೆ ಇವತ್ತು ನಾವು ಇಡೀ ದೇಶದಲ್ಲಿ ನಾವು ಬದುಕಕ್ಕಾಗ್ತಾ ಇರಲ್ಲ, ನಾವು ಒಂದು ಜೀವನ ಮಾಡೋಕ್ಕಾಗ್ತಾ ಇರಲ್ಲ. ಯಾಕಂದ್ರೆ ಅವರು ಬಾಬಾ ಸಾಹೇಬರು ಏನು 2 ವರ್ಷ 11 ತಿಂಗಳು 13 ದಿನ ಬಾಬಾ ಸಾಹೇಬರು ಕುಂತ್ಕೊಂಡು ನಮಗೆ ಜೀವನ ರೂಪಿಸಿದ ದಿನ ಅದು. ಯಾಕಂದ್ರೆ ಅವರು ಇದು ಇತಿಹಾಸ ಬರ್ದಿಲ್ಲ ಅಂದಿದ್ರೆ ಇವತ್ತು ನಮ್ಮ ಹಣೆ ಬರ ಏನು ಇಡೀ ಭಾರತ ದೇಶದಲ್ಲಿ ನಾವು ಎಲ್ಲೂ ತಲೆ ಎತ್ಕೊಂಡು ಓಡಾಡಕ್ಕಾಗ್ತಾ ಇರಲ್ಲ ಅಂತ ಇದರಲ್ಲಿ. ಯಾಕಂದ್ರೆ ಜೀತ ಮಾಡ್ಕೊಂಡು ನಾವು ಕೆಲವು ಮನೆಗಳಲ್ಲಿ ಜೀತ ಮಾಡ್ಕೊಂಡು ಸಗಣಿ ಬಸ್ಕೊಂಡಿದ್ದಂಥವ್ರು ಇವತ್ತು ಇಡೀ ಭಾರತ ದೇಶ ಕೊಂಡಾಡ್ತಾ ಇದೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ರಿಂದ, ಆಮೇಲೆ ಸಾವಿತ್ರಿ ಬಾಪುಲೆ ಅವರು, ಏನು ಜ್ಯೋತಿ ಬಾಪುಲೆ ಅವರು ಎಲ್ಲರೂ ನಮಗೆ ಭಾರತ ದೇಶದಲ್ಲಿ ವಿದ್ಯೆ ತಂದುಕೊಟ್ಟವರು. ಅವರು 12 ಸ್ಕೂಲ್ ಓಪನ್ ಮಾಡಿದವರು ಸಾವಿತ್ರಿ ಬಾಪುಲೆ ಅವರು. ಅದರಿಂದ ಇವರು ಎಲ್ಲ ಏನೇನಿದೆ ಎಲ್ಲಾರ್ದು ಪ್ರತಿಯೊಂದು ತಿಂಗಳಲ್ಲಿನೂ ನಾವು ಅವರ ಉದ್ದೇಶವನ್ನು ಮಾಡ್ಕೊಂಡು ಈ ಸಂಘಟನೆಯಿಂದ ಪ್ರತಿಯೊಂದು ಜಿಲ್ಲೆಗಳು, ತಾಲೂಕು ಎಲ್ಲರಿಗೂ ಭೀಮವಂದನೆಗಳು ಹೇಳ್ತಾ ಇವತ್ತು ಎಲ್ಲ ನಮ್ಮ ಪತ್ರಿಕೆಯವರು ಎಲ್ಲರೂ ಬೆಳಗ್ಗೆಯಿಂದ ನಮ್ಮ ಜೊತೆಯಲ್ಲಿದ್ದೀರಿ, ನಿಮಗೂ ಭೀಮವಂದನೆಗಳು ಹೇಳ್ತಾ ನಾವು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರೋರಿಗೆ ಎಲ್ಲರಿಗೂ ಜೈ ಭೀಮ್, ಜೈ ಭಾರತ್ ಮಾತೆ.
ಈಗ
ಇದನ್ನ ವಿಜಯಪುರದ ಅಲ್ಲಿ 2 ವರ್ಷದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಫಂಕ್ಷನ್ ಮಾಡಿದಾಗ ನಾವು 3 ಆದೇಶ ಮಾಡಿದ್ರಿ. ಏನು ಪ್ರತಿಯೊಂದು ಬಡ ಮಕ್ಕಳು ಯಾರಿದ್ದಾರೆ ಎಲ್ಲ ಮಕ್ಕಳಿಗೆ ಬುಕ್ಸು, ಬ್ಯಾಗ್ ಕೊಡಬೇಕು ಅಂತ. ಅದು ಇವಾಗ ಸುಮಾರು ಒಂದು 15,000 ಬುಕ್ಸ್ ಕೊಟ್ಟಿದ್ದೀರಿ. ನೆಕ್ಸ್ಟು ಏನು ಏಪ್ರಿಲ್ 14 ಬರುತ್ತಾ ಪ್ರತಿಯೊಂದು ಹಳ್ಳಿಗೂ ಹೋಗಿ ಬುಕ್ಸ್ ಕೊಡ್ಬೇಕಂತ ನಮ್ಮ ಲೀಡರ್ಗಳಿಗೆ ಹೇಳ್ತಾ ಇದ್ದಾರೆ ಬುಕ್ಸ್ಗಳು. ಆಮೇಲೆ ನಮ್ಮ ಸಂಘಟನೆಯಲ್ಲಿ ಪ್ರತಿಯೊಂದು ಹೆಣ್ಮಕ್ಳು ಅಂದ್ರೆ ಪ್ರತಿಯೊಂದು ಜಾತಿಯವರು, ಇಂಥ ಜಾತಿ ಅಂತ ಏನಿಲ್ಲ, ಯಾರೇ ಹೆಣ್ಮಕ್ಳು ಡೆಲಿವರಿ ಆದ್ರೆ 3,000 ರೂಪಾಯಿ ಕೊಡೋಂಥ ಕೆಲಸ ಮಾಡಿದ್ದೀರಿ. ಇವತ್ತ ಹೆಚ್ಚು ಕಡಿಮೆ ಒಂದು 700 ಜನಕ್ಕೆ ಕೊಟ್ಟಿದ್ದೀರಿ. ಮುಂದೆ ಅಂಬೇಡ್ಕರ್ ಹುಟ್ಟಿದ ದಿನ ಆವತ್ತು ಸುಮಾರು ಒಂದು 100-150 ಜನಕ್ಕೆ ಕೊಡ್ಬೇಕಂತೇಳಿ ನಾವು ಎಲ್ಲ ಜಿಲ್ಲೆಗಳು ಯಾರ್ಯಾರು ಮಾಡಿದಾರೋ ಒಂದು ಪಟ್ಟಿ ತಕೊಂಡು ಅದರಲ್ಲಿ ಏನು ನಮಗೆ ಒಂದು ರಸೀದಿ ಕೊಟ್ಟಿದ್ದಾರೋ ಆ ರಸೀದಿ ಪ್ರಕಾರ ಅದನ್ನ ಕೊಡೋಕೆ ಆ ದಿನ ನಾವು ಬೆಂಗಳೂರಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರೆ ಆವತ್ತು ಎಲ್ಲ ಒಂದು ಏನು ಪಟ್ಟಿ ಕೊಡ್ತಾರೋ ಅವ್ರಿಗೆಲ್ರಿಗೂ ಅಲ್ಲಿ ಕೊಡ್ತೀವಿ. ಆಮೇಲೆ ಯಾರೇ ನಮ್ಮ ಸಂಘಟನೆಯಲ್ಲಿ ಪ್ರತಿಯೊಂದು ಜಾತಿ ಬಡವರು ಯಾರೇ ಆಗಲಿ ತೀರೋದ್ರೆ 3,000 ರೂಪಾಯಿ ನಮ್ಮ ಸಂಘಟನೆಯಿಂದ ಕೊಟ್ಟಿದ್ದೀವಿ. ಅದನ್ನ ಮುಂದೇನು ಏನು ಏಪ್ರಿಲ್ ತಿಂಗಳಿಂದ ಶುರು ಮಾಡ್ತೀರಿ. ಅದನ್ನ ಯಾವ ರೀತಿ ಮಾಡ್ಬೇಕಂತೇಳಿ ಎಲ್ಲ ಸ್ಟೇಟು, ಜಿಲ್ಲೆಯವರು, ತಾಲೂಕು ಕಮಿಟಿ ಎಲ್ಲ ಕುಂತ್ಕೊಂಡು ಅದನ್ನೊಂದು ಪಟ್ಟಿ ಮಾಡಿ ಅದನ್ನ ಮುಂದುವರಿಸ್ಬೇಕು ಅಂತೇಳಿದೆ. ಅಂದ್ರೆ ದಲಿತರು ಮಾತ್ರ ಅಲ್ಲ, ಪ್ರತಿಯೊಂದು ಮುಸ್ಲಿಮ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಜಾತಿನೂ ಏನಿವತ್ತು ಎಷ್ಟು ಸಾವಿರಾರು ಜಾತ್ರೆ ಇದೆ, ಎಲ್ಲ ಜಾತ್ರೆ ಜಾತಿ ಬಡವರಿಗೆ ಗುಡಿಸಿ ನಮ್ಮ ಸಂಘಟನೆ ಅಂತ ಕೊಡ್ಬೇಕಂತೇಳಿ ಕೊಟ್ಟಿದ್ದೀರಿ, ಮುಂದೇನು ಕೊಡ್ತೀರಿ. ಯಾಕಂದ್ರೆ ನಮ್ಮ ಭೀಮಾ ಮಾರ್ಗ ಇಡೀ ರಾಜ್ಯದಲ್ಲಿ ಮನೆ ಮನೆಗೂ ತಕೊಂಡು ಹೋಗ್ಬೇಕನ್ನೋದು ನಮ್ಮ ಆಸೆ. ಯಾಕಂದ್ರೆ ಬಾಬಾ ಸಾಹೇಬ್ರ ಕನಸು ಏನಿದ್ದು ನಾವು ಅವ್ರ ನಳ್ಳಲ್ಲಿ ಬದುಕ್ತಾ ಇರೋರು. ಅದರಿಂದ ಬಾಬಾ ಸಾಹೇಬ್ರ ಕನಸಲ್ಲಿ ಬದುಕಿ ಅವ್ರ ಆಸೆಗಳನ್ನ ನಾವು ತೀರ್ಸೋ ಕೆಲಸ ನಾವು ಮಾಡ್ತೀವಿ.
ಅಧ್ಯಕ್ಷರೇ, ಇವಾಗ ವಿಜಯಪುರ ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ನೀವು ಏನು ಜಿಲ್ಲಾ ಪ್ರವಾಸದ ಮಾಡ್ಬಿಟ್ಟು ಏನ್ ಮಾಡಿದ್ರಿ ಸಂಘಟನೆಯಿಂದ?
ಅದ್ರಿಗೆ ನಾವು ಬೆಳಗ್ಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರಿ, ಅಲ್ಲಿ ಹೇಳಿದ್ರಿ ಒಂದು ನೆಕ್ಸ್ಟ್ ಒಂದು ಮೀಟಿಂಗ್ ಕರೆದು ನಮ್ಮ ವಿಜಯಪುರದಲ್ಲಿ ಒಂದು ಮೀಟಿಂಗ್ ಕರೆದು ಏನು ವಿಜಯಪುರ ಜಿಲ್ಲೆಯಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನೊಂದು ಪಟ್ಟಿ ಮಾಡಿ ಅದರ ಸರ್ಕಾರ ವಿರುದ್ಧ ಅಂದ್ರೆ ಸರ್ಕಾರಕ್ಕೆ ನಮ್ಗೆ ಏನ್ ಗಮನ ತರಬೇಕು ಅದನ್ನೊಂದು ನಮ್ಮ ಲೆಟರ್ ಮುಖಾಂತರ ಕೊಟ್ಟು ಆಮೇಲೆ ನಾವೊಂದು ಹೋರಾಟ ಶುರು ಮಾಡ್ತೀವಿ ಸರ್.
ಈಗ ಕೆಲವೊಂದು ಹಳ್ಳಿಗಳ ಕಡೆ ಅನ್ಟಚಬಲ್ ಇನ್ನೂ ಭಾಳ ಅದಾವ ರೀ.
ಇನ್ನೂ ಏನೈತಿ, ಚಾ ಅಂಗಡಿಯಲ್ಲಿ ಚಾ ಕುಡ್ಲಿಕ್ಕೆ ದಲಿತರಿಗೆ ಪ್ರವೇಶ ಇಲ್ಲ ಜಿಲ್ಲೆಯಲ್ಲಿ.
ಅದ್ರಿಗೆ ನಾವೇನು ಹೋಬಳಿ ಮಟ್ಟ ಲೀಡರ್ಗಳನ್ನ ತಾಲೂಕ್ ಮಟ್ಟ ಲೀಡರ್ಗಳು ಮಾಡಿದ್ರಿ ಅಂದ್ರೆ ಇದನ್ನ ಎಲ್ಲಿ ಟೀ ಚಾಯ್ ಕುಡಿಯಕ್ ಹೋದಾಗ ಲೋಟ ಕೊಡಲ್ಲ, ಆಮೇಲೆ ಹೋಟ್ಲ್ಗಳ ಒಳಗಡೆ ಸೇರ್ಸಲ್ಲ, ಆಮೇಲೆ ಬ್ರಾಹ್ಮಣರ ಮಕ್ಕಳ ಮದುವೆ ಆದ್ರೆ ಅದನ್ನ ಮರ್ಡರ್ ಮಾಡೋ ಅಂತ ಕೆಲಸಗಳು ಶುರುವಾಗಿದೆ.
ಜನ ಕಲಿತಿ.
ಇದ್ರಿಗೆ ನಾವು ಬೆಂಗಳೂರಲ್ಲಿ 10ನೇ ತಾರೀಕು ಸ್ಟೇಟ್ ಕಮಿಟಿ ಮೀಟಿಂಗ್ ಕರಿತಾ ಇದ್ದೀವಿ. ಕರೆದು ಎಲ್ಲಾ ಜಿಲ್ಲೆಗಳಲ್ಲಿ ಏನೇನಿದೆಯೋ ಅದನ್ನೆಲ್ಲ ಒಂದು ಪಟ್ಟಿ ಮಾಡಿ ಅದನ್ನ ಒಂದು ಸರ್ಕಾರ ವಿರುದ್ಧ ಒಂದು ಹೋರಾಟ ಮಾಡ್ಬೇಕಂತೇಳಿ ನಾವು ಇದು ಮಾಡೋದಿದ್ದೀವಿ ಸರ್.
ಕೊನೆಯದಾಗಿ.
ದಲಿತರು ಒಂದು ಹೆಣ್ಮಗು, ಬ್ರಾಹ್ಮಣರ ಮಗುನ ಒಂದು ಮದುವೆ ಆಗಿರೋದ್ ಕಾರಣಕ್ಕ ಅವ್ರ ತಂದೆನೇ ಹೋಗಿ ಮರ್ಡರ್ ಮಾಡ್ತಾರ ಕಾಲ ಬಂದಿದೆ. ಅದು ನಾವು ನಿದ್ದೆ ಮಾಡ್ತಾ ಇದ್ದೀರಿ ಅಂತ ನಮ್ದು ತಪ್ಪಿದೆ. ಯಾಕಂದ್ರೆ ನಾವು ಲೀಡರ್ಗಳಾದವರು ನಾವು ಸರಿ ಇದ್ರೆ ಅದು ಆಗಕ್ಕೆ ಚಾನ್ಸ್ ಇಲ್ಲ. ಅಂದ್ರೆ ಆ ಭಾಗದಲ್ಲಿ ಒಂದು ಲೀಡರ್ಶಿಪ್ ಬೆಳಿಬೇಕು. ಅದು ಯಾರು ತೊಂದರೆ ಮಾಡ್ತಾರೋ ಅವ್ರನ್ನ ನಾವು ಕೂಡಲೇ ಅವ್ರನ್ನ ಕಾನೂನು ರೀತಿಯಲ್ಲಿ ಬಂಧಿಸ್ಬೇಕಂತೇಳಿ ನಾವು ಇದು ಮಾಡ್ತಾ ಇದ್ದೀರಿ.
ಈಗ
ಈಗಾಗಲೇ ಅದನ್ನ ಖಂಡಿಸಿ ಇವತ್ತು ಎಲ್ಲಾ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಆ ರೀತಿ ನಿಮ್ಮ ಸಂಘಟನೆಯಿಂದ
ನಾವು ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ನೆಕ್ಸ್ಟ್ ಶುರುವಾಗುತ್ತೆ. ಪ್ರತಿಯೊಂದು ಜಿಲ್ಲೆಯಲ್ಲ, ಪ್ರತಿ ತಾಲೂಕು ಆಫೀಸ್ ಮುಂದೆ, ಕಚೇರಿಗಳ ಮುಂದೆ ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮ ಶುರುವಾಗಬೇಕು. ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅವ್ರನ್ನ ಗಲ್ಡಿಗೇರಿಸ್ಬೇಕು ಅಂತ ನಮ್ಮ ಉದ್ದೇಶ.
ಈಗ ತಮ್ಮ ಸಂಘಟನೆಯಿಂದ ಟ್ರಿಪಲ್ ಪಿ ಮೆಡಿಕಲ್ ಕಾಲೇಜು ಧರಣಿ ಕೂತ್.
ಏನಿವತ್ತು 102 ದಿನ ಧರಣಿ ಕುಂತಿದ್ದಾರೋ ಅದಕ್ಕೆ ನಾವು ಭಾಗವಹಿಸ್ತೀರಿ. ಸರ್ಕಾರ ಅದನ್ನ ಸರಿಯಾದ ರೀತಿಯಲ್ಲಿ ಗಮನ ತಂದಿಲ್ಲ ಅಂದರೆ CM ಮನೆ ಮುಂದೆನೇ ಧರಣಿ ಮಾಡೋಕೆ ನಮ್ಮ ಚಳುವಳಿಯಿಂದ ಮುಂದುವರಿತದೆ ಸರ್.
ಒಂದು ದಿವಸ ಭೀಮಾ ಕೋರೆಗಾಂವ್ ವಿಜಯೋತ್ಸವ ನಿಮಿತ್ತವಾಗಿ ಜಿಲ್ಲಾ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ ದಲಿತ ಸಂಘರ್ಷ ಸಮಿತಿ ಭೀಮಾ ವತಿಯಿಂದ. ವಿಷಯಪ್ಪ ಏನಂದ್ರೆ, ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಈ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡಿ ಭೀಮಾ ಕೊರೆಗಾಂವ್ ಹೋಗ್ಬೇಕಂತೇಳಿ ನಮ್ಮ ಬಿಜಾಪುರ ಟೀಮಿನಿಂದ ನಾವು ವಿಚಾರ ಮಾಡಿಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ನಮ್ಮ ಸಂಘಟನೆ ವತಿಯಿಂದ ನಮ್ಮ ರಾಜ್ಯ ಸಂಚಾಲಕರ ಘೋಷಣೆ ಮಾಡಿದಂಥ ಮೂರು ಗ್ಯಾರಂಟಿಗಳು ಏನಂದ್ರಪ್ಪ, ನಮ್ಮ ಸಂಘಟನೆಯಲ್ಲಿ ಮೆಂಬರ್ಶಿಪ್ ಆದಂಥವ್ರಿಗೆ ಯಾರೇ ಅವ್ರು ಬಂದು ಡೆಲಿವರಿ ಆದ್ರೆ ಅಥವಾ ಡೆತ್ ಆದ್ರೆ 3,000 ರೂಪಾಯಿನ ಪರಿಹಾರನ ತಮ್ಮ ದುಡಿಮೆಯಿಂದ ಒಂದು ರೂಪಾಯಿದೊಳಗೆ ನಾಲ್ಕನೇ ಭಾಗ ತೆಗೆದಿಟ್ಟಿದ್ದಾರೆ ನಮ್ಮ ರಾಜ್ಯ ಸಂಚಾಲಕರು. ಆಮೇಲೆ ಬಡ ಮಕ್ಕಳಿಗೆ ನಾವು ಕಲಿತಾ ಇದ್ದಾಗ ಆದ್ರೂ ನಮಗೆ ಒಂದು ನೋಟ್ಬುಕ್ ತಗೋಬೇಕಂತೇಳಿ ಆ ಪರಿಸ್ಥಿತಿಯೊಳಗೆ ನಾವು ಕಲ್ತಿದ್ವಿ. ಈ ಆ ಮಕ್ಕಳ ಅಂತ ಕಷ್ಟವನ್ನು ಬರಬಾರ್ದು ಅಂತೇಳಿ ನಮ್ಮ ರಾಜ್ಯ ಸಂಚಾಲಕರು ಮಕ್ಕಳಿಗೆ ಬ್ಯಾಗು ಮತ್ತು ನೋಟ್ಬುಕ್ ಅನ್ನು ವಿತರಣೆ ಮಾಡ್ಬೇಕಂತೇಳಿ ಅದನ್ನೊಂದು ಗ್ಯಾರಂಟಿ ಆಗಿದೆ. ಈ ಎಲ್ಲ ಗ್ಯಾರಂಟಿಗಳನ್ನು ನಾವು ಆಯಾ ಮೆಂಬರ್ಶಿಪ್ ಆದವರಿಗೆ ಈ ಊಟ ಆದ ನಂತರ ಈ ಕಾರ್ಯಕ್ರಮವನ್ನು ಮತ್ತೆ ನಾವು ಅವರಿಗೆ ನೋಟ್ಬುಕ್ ಮತ್ತು ಪೆನ್ನನ್ನು ವಿತರಣೆ ಮಾಡ್ತೇವೆ. ಅದಾದ ನಂತರ ಈ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇರ್ತೇವೆ. ನಾನು ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ಜಿಲ್ಲಾ ಸಂಚಾಲಕರು ವಿಜಯಕುಮಾರ್ ಅರಕೇರಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NEWS OF HINDUSTHAN.